ದಾಬಸ್ಪೇಟೆಯಲ್ಲಿ ಕಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ನಿಮ್ಮ time nine news ಬಿತ್ತರಿಸಿತ್ತು. ದಾಬಸ್ಪೇಟೆಯ ಕಸದ ಸುದ್ದಿ ಬಿತ್ತರಿಸಿದ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಜೆಸಿಬಿ ಮೂಲಕ ಕಸದ ರಾಶಿಯನ್ನ ತೆರವುಗೊಳಿಸುವಂತ ಕಾರ್ಯ ನಡೆದಿದೆ. ಸುದ್ದಿ ಬಿತ್ತರಿಸಿದ್ದೇ ತಡ, ಜೆಸಿಬಿ ಮತ್ತು ಟ್ರ್ಯಾಕ್ಟರ್ಗಳು ರೋಡಿಗಿಳಿದಿದೆ. ಇದು ಟೈಮ್ ನೈನ್ ನ್ಯೂಸ್ನ ಅತಿ ದೊಡ್ಡ ಇಂಪ್ಯಾಕ್ಟ್. ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅಂತೇಳಿ ನಿಮ್ಮ ಟೈಮ್ ನೈನ್ ನ್ಯೂಸ್ ಪ್ರಶ್ನೆ ಮಾಡಿತು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕಸವನ್ನ ತೆರವುಗೊಳಿಸುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಇದು ಟೈಮ್ ನೈನ್ ನ್ಯೂಸ್ನ ಫಲಶ್ರುತಿ. ದಾಬಸ್ಪೇಟೆಯ ಮೂಲೆ ಮೂಲೆಯಲ್ಲೂ ಕಸದ ರಾಶಿ ಇದೆ. ಇದೇನು ದಾಬಸ್ಪೇಟೆನ ಕಸದ ಪೇಟೆನ ಅಂತೇಳಿ ಪ್ರಶ್ನೆಯನ್ನ ಮಾಡಲಾಗಿತ್ತು. ಈ ಸುದ್ದಿ ಪ್ರಸಾರವಾದ ಕೂಡಲೇ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ನಿಜಕ್ಕೂ ಕೂಡ ಒಳ್ಳೆ ಕೆಲಸ ಇದು. ಯಾಕಂತಂದ್ರೆ ಕೇವಲ ಒಂದೆರಡು ಕಡೆ ಅಲ್ಲ, ಪ್ರತಿ ಬಡಾವಣೆ ಆಗ್ಬೋದು, ರಸ್ತೆ ಆಗ್ಬೋದು, ದಾಬಸ್ಪೇಟೆಯ ಮೂಲೆ ಮೂಲೆಯಲ್ಲೂ ಕೂಡ ಕಸದ ರಾಶಿಗಳಿತ್ತು. ಈಗ ಅದನ್ನು ತೆರವುಗೊಳಿಸುವಂತ ಕೆಲಸ ಆಗ್ತಾ ಇದೆ. ದೃಶ್ಯದಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಇದು ಸುದ್ದಿ ಬಿತ್ತರಿಸಿದ ಕೂಡಲೇ ಜೆ ಸಿ ಬಿ ಮೂಲಕ ಕಸವನ್ನು ತೆರವುಗೊಳಿಸುವಂತ ಕೆಲಸ ಆಗ್ತಾ ಇದೆ.
ದಾಬಸ್ಪೇಟೆ ಅಲ್ಲ ಕಸದ ಪೇಟೆ ಅಂತ ನಿಮ್ಮ ಟೈಮ್ ನೈನ್ ನ್ಯೂಸ್ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರ ಮಾಡಿದ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ದಾಬಸ್ಪೇಟೆಯ ವಿ ಸಾಗರ ರಸ್ತೆಯಲ್ಲಿ ಸುದ್ದಿ ಪ್ರಸಾರ ಮಾಡಿದ ದಿನ ಇದ್ದ ದೃಶ್ಯ ನೀವು ನೋಡ್ತಾ ಇರ್ಬೋದು. ಇವತ್ತು ಯಾವ ರೀತಿ ಇದೆ ನೋಡಿ, ಪೇಪರ್ ಆಗ್ಬೋದು, ಕವರ್ ಆಗ್ಬೋದು, ಇವತ್ತು ಯಾವ ರೀತಿ ಇದೆ, ಇವತ್ತು ಯಾವ ರೀತಿ ಕ್ಲೀನಾಗಿದೆ. ಅಧಿಕಾರಿಗಳಿಗೆ ನಿಮ್ಮ ಟೈಮ್ ನೈನ್ ನ್ಯೂಸ್ ಪ್ರಶ್ನೆ ಮಾಡಿತ್ತು. ಇದು ನಿಮ್ಮ ಟೈಮ್ ನೈನ್ ನ್ಯೂಸ್ಗೆ ಸಿಕ್ಕ ಬಿಗ್ ಇಂಪ್ಯಾಕ್ಟ್. ಎಷ್ಟು ಕವರ್ ಇತ್ತು, ಎಷ್ಟು ಪೇಪರ್ಸ್ ಇತ್ತು, ಎಷ್ಟು ದುರ್ವಾಸನೆ ಬರ್ತಿತ್ತು. ಇಲ್ಲಿ ಜನ ಸಾಮಾನ್ಯರಿಗೆ ವಾಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು, ಆ ರೀತಿ ಕಸ ಇತ್ತು. ಇದು ನಿಮ್ಮ ಟೈಮ್ ನೈನ್ ನ್ಯೂಸ್ಗೆ ಸಿಕ್ಕ ಇಂಪ್ಯಾಕ್ಟ್. ಕ್ಯಾಮ್ರಾಮ್ಯಾನ್ ರುದ್ರೇಶ್ ಜೊತೆ ಜಯರಾಮ್, time nine news, Dabaspete.